ಓಕೆ, ಚಲೋ.
ಬಿಗ್ ಬಾಸ್ ನಿಜವಾಗ್ಲೂ ಹತ್ತು ವಾರ ಎಂಟು ವಾರ ಮೆಮೊರಿ ನನಗೆ ಮರೆಯಕ್ಕಾಗಲ್ಲ. ಏಳು ವಾರ ನನ್ನ ಲೈಫಲ್ಲಿ ಮೆಮೊರಿ ಮರೆಯಕ್ಕಾಗಲ್ಲ.
ನೀನ್ ಹೋಗ್ಬಿಟ್ರೆ ಜನನೇ ಬಿಗ್ ಬಾಸ್ ಮರ್ತು ಬಿಡ್ತಾರೆ ಕಣ.
ನನಗೆ ಈ ತರ ಲೈಫ್ ಕೊಟ್ಟಿದ್ದಕ್ಕೆ ತುಂಬಾ thank you Bigg Boss. Welcome to guys. ಆಚೆ ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ. ಫಿನಾಲ ಮುಗಿಸ್ಕೊ ಬನ್ನಿ. ಕಾವು ಏನಾರ ಲೈನ್ ಕ್ರಾಸ್ ಮಾಡಿದ್ರೆ ಗೊತ್ತೋ ಗೊತ್ತಿಲ್ದೇನೋ ಬೇಜಾರಾಗ್ಬೇಡ. ಏ ಸುಮೀರಣ್ಣ, ಕಳಪುಟಿ ನಿನ್ನ ಅವಾಗವಾಗ ಕಳಪುಟಿ ಅಂತ ಅಡ್ರೆಸ್ ಇಟ್ಬಿಟ್ಟವನಿ, ನೀನು ಬೇಜಾರಾಗ್ಬೇಡ. ಮದ್ದೂರ್ಗ್ ಹೋಗಿ ಧನುವಣ್ಣ
ಹ್ಮ್.
ಏನಾರ ಅಂದಿದ್ರೆ ನನ್ ಪ್ರಕಾರ ಏನಾರು ತಪ್ಪಾಗಿರ್ ಬೇಜಾರ ಬೇಡ. ದಯವಿಟ್ಟು ನಾನು ಏನಾರ ತಪ್ಪು ಅಂದಿದ್ರೆ, ನಾನೇನಾರ ತಪ್ಪನ್ ಮಾತಾಡಿದ್ರೆ ಬೇಜಾರ ಬೇಡ. ಆ ದಯವಿಟ್ಟು ಕ್ಷಮಿಸು. ಕಾವು ಆಚೆ ವೆಯ್ಟ್ ಮಾಡ್ತಾ ಇರ್ತೀನಿ. ಫಿನಾಲಲ್ಲಿ ಸಿಗುವ. ನಿನ್ನ ಫಿನಾಲಲ್ಲಿ ಕಪ್ಪಿಡ್ಕ ನೋಡ್ಬೇಕು ಅಂತ ಆಸೆ. ಬಾಯ್.
ಹೋಗ್ಬೇಡ ಕಣ ಗಿಲ್ಲಿ.
ಅಣ್ಣ ಅಳ್ಳಾಡ್ತಾ ಅದಕ್ಕೆ ಅಣ್ಣ ಎಳಿತವ್ರೆ.
ಓಪನ್ ಮಾಡಿ ಎಳ್ಕೊಂಬಿಡ್ಬೇಕು ನಿನ್ನ.
ಬಿಡಣ್ಣ, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಬಿಡಣ್ಣ. ನನ್ ಚಂದ್ರಣ್ಣ ಹೋಗವ್ನು ಬಿಡಣ್ಣ, ನಾನು ಚಂದ್ರಣ್ಣನ ಜೊತೆ ಹೋಗ್ಬೇಕು ಕೋಳಿ ಫಾರಂಗೆ. ಅಣ್ಣ ಪ್ಲೀಸ್, ಅಣ್ಣ ಪ್ಲೀಸ್ ಅಂತ ತಡಿ ಬಿಡಣ್ಣ, ನಾನು ಹೋಗ್ಬೇಕು. ಸತ್ಯವಲ್ಲ ನಾನು ಹೋಗ್ಬೇಕು ಅಣ್ಣ, ನಾನು ಸತ್ಯವಲ್ಲ ಹೋಗ್ಬೇಕು ಅಣ್ಣ. ಇದಕ್ಕೆ ಇದಕ್ಕೆ ಬಿಟ್ಬಿಟ್ಟೆ.
ಓಕೆ, ಚಲೋ.
ಬಿಗ್ ಬಾಸ್ ನಿಜವಾಗ್ಲೂ ಹತ್ತು ವಾರ ಎಂಟು ವಾರ ಮೆಮೊರಿ ನನಗೆ ಮರೆಯಕ್ಕಾಗಲ್ಲ. ಏಳು ವಾರ ನನ್ನ ಲೈಫಲ್ಲಿ ಮೆಮೊರಿ ಮರೆಯಕ್ಕಾಗಲ್ಲ.
ನೀನ್ ಹೋಗ್ಬಿಟ್ರೆ ಜನನೇ ಬಿಗ್ ಬಾಸ್ ಮರ್ತು ಬಿಡ್ತಾರೆ ಕಣ.
ನನಗೆ ಈ ತರ ಲೈಫ್ ಕೊಟ್ಟಿದ್ದಕ್ಕೆ ತುಂಬಾ thank you Bigg Boss. Welcome to guys. ಆಚೆ ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ. ಫಿನಾಲ ಮುಗಿಸ್ಕೊ ಬನ್ನಿ. ಕಾವು ಏನಾರ ಲೈನ್ ಕ್ರಾಸ್ ಮಾಡಿದ್ರೆ ಗೊತ್ತೋ ಗೊತ್ತಿಲ್ದೇನೋ ಬೇಜಾರಾಗ್ಬೇಡ. ಏ ಸುಮೀರಣ್ಣ, ಕಳಪುಟಿ ನಿನ್ನ ಅವಾಗವಾಗ ಕಳಪುಟಿ ಅಂತ ಅಡ್ರೆಸ್ ಇಟ್ಬಿಟ್ಟವನಿ, ನೀನು ಬೇಜಾರಾಗ್ಬೇಡ. ಮದ್ದೂರ್ಗ್ ಹೋಗಿ ಧನುವಣ್ಣ
ಹ್ಮ್.
ಏನಾರ ಅಂದಿದ್ರೆ ನನ್ ಪ್ರಕಾರ ಏನಾರು ತಪ್ಪಾಗಿರ್ ಬೇಜಾರ ಬೇಡ. ದಯವಿಟ್ಟು ನಾನು ಏನಾರ ತಪ್ಪು ಅಂದಿದ್ರೆ, ನಾನೇನಾರ ತಪ್ಪನ್ ಮಾತಾಡಿದ್ರೆ ಬೇಜಾರ ಬೇಡ. ಆ ದಯವಿಟ್ಟು ಕ್ಷಮಿಸು. ಕಾವು ಆಚೆ ವೆಯ್ಟ್ ಮಾಡ್ತಾ ಇರ್ತೀನಿ. ಫಿನಾಲಲ್ಲಿ ಸಿಗುವ. ನಿನ್ನ ಫಿನಾಲಲ್ಲಿ ಕಪ್ಪಿಡ್ಕ ನೋಡ್ಬೇಕು ಅಂತ ಆಸೆ. ಬಾಯ್.
ಹೋಗ್ಬೇಡ ಕಣ ಗಿಲ್ಲಿ.
ಅಣ್ಣ ಅಳ್ಳಾಡ್ತಾ ಅದಕ್ಕೆ ಅಣ್ಣ ಎಳಿತವ್ರೆ.
ಓಪನ್ ಮಾಡಿ ಎಳ್ಕೊಂಬಿಡ್ಬೇಕು ನಿನ್ನ.
ಬಿಡಣ್ಣ, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಬಿಡಣ್ಣ. ನನ್ ಚಂದ್ರಣ್ಣ ಹೋಗವ್ನು ಬಿಡಣ್ಣ, ನಾನು ಚಂದ್ರಣ್ಣನ ಜೊತೆ ಹೋಗ್ಬೇಕು ಕೋಳಿ ಫಾರಂಗೆ. ಅಣ್ಣ ಪ್ಲೀಸ್, ಅಣ್ಣ ಪ್ಲೀಸ್ ಅಂತ ತಡಿ ಬಿಡಣ್ಣ, ನಾನು ಹೋಗ್ಬೇಕು. ಸತ್ಯವಲ್ಲ ನಾನು ಹೋಗ್ಬೇಕು ಅಣ್ಣ, ನಾನು ಸತ್ಯವಲ್ಲ ಹೋಗ್ಬೇಕು ಅಣ್ಣ. ಇದಕ್ಕೆ ಇದಕ್ಕೆ ಬಿಟ್ಬಿಟ್ಟೆ.